ಇನ್ನು ಕಳೆದ ಒಂದು ವರ್ಷದಿಂದ ರಾಜ್ಯ ಬಿಜೆಪಿಯ ಅಧ್ಯಕ್ಷರು ಬದಲಾಗ್ತಾರೆ, ಅದರ ಅರ್ಥ ವಿಜಯೇಂದ್ರ ಅವರು ಬದಲಾವಣೆ ಆಗ್ತಾರೆ ಅನ್ನುವ ಚರ್ಚೆ ನಡೀತಾನೆ ಇದೆ. ಆದ್ರೆ ಈಗ ಆ ಮುಹೂರ್ತ ಕೂಡ ಕೂಡಿ ಬಂದಿರುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನೇನು ಮೂರ್ನಾಲ್ಕು ದಿನಗಳಲ್ಲಿ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರು ಬದಲಾಗ ಬದಲಾಗುವಂತ ಸಾಧ್ಯತೆ ಇದೆ. ಹಾಗಾದ್ರೆ ಏನಿಷ್ಟು ಕಾನ್ಫಿಡೆಂಟ್ ಆಗಿ ನಡಿ ಹೇಳ್ತಾ ಇದ್ದೀರಾ? ಇದಕ್ಕೆ ಪುಷ್ಟಿ ಕೊಡುವಂತಹ ಬೆಳವಣಿಗೆ ರಾಜ್ಯ ಬಿಜೆಪಿಯಲ್ಲೂ ಕೂಡ ನಡೀತಾ ಇದೆ. ಏನ್ ಬೆಳವಣಿಗೆ ಅಂತ ಹೇಳಿದ್ರೆ, ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು, ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ದೆಹಲಿಯಲ್ಲಿದ್ದಾರೆ. ದೆಹಲಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ವರಿಷ್ಠರನ್ನ ಭೇಟಿಯಾಗಿದ್ದಾರೆ, ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ, ಜೆ ಪಿ ನಡ್ಡಾ ಅವರನ್ನ ಭೇಟಿಯಾಗಿದ್ದಾರೆ, ಬಿ ಎಲ್ ಸಂತೋಷ್ ಅವರನ್ನ ಕೂಡ ಭೇಟಿಯಾಗಿದ್ದಾರೆ. ಈಗ ಈ ನಾಯಕರು ಯಾಕೆ ಏಕಾಏಕಿಯಾಗಿ ದೆಹಲಿಗೆ ಹೋಗಿದ್ದು ಒಂದು, ಏನ್ ಚರ್ಚೆ ನಡೆಸ್ತಾ ಇದ್ದಾರೆ ಅನ್ನೋದು ಮತ್ತೊಂದು. ಈಗ ಈ ಎರಡೂ ಪ್ರಶ್ನೆಗಳಿಗೂ ಉತ್ತರ ಇಲ್ಲ, ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಅಂತ ಹೇಳಿ ಆಯ್ತು. ಅಧ್ಯಕ್ಷರು ಬದಲಾವಣೆ ಆಗ್ತಾರೆ ಅಂತ ಹೇಳಿದ್ರೆ ರೇಸ್ನಲ್ಲಿ ಯಾರಿದ್ದಾರೆ, ಬಿಜೆಪಿ ಅಧ್ಯಕ್ಷರ ರೇಸ್ನಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಈಗ ಮೂವರ ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಈಗ ಸದ್ಯ ಹಾಲಿ ಇರುವಂತಹ ವಿಜಯೇಂದ್ರ ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಬಿಜೆಪಿಯ ವೋಟ್ ಬ್ಯಾಂಕ್ ಯಾವುದು? ಲಿಂಗಾಯತ ಸಮುದಾಯ. ಸೊ ಅದೇ ಲಿಂಗಾಯತ ಸಮುದಾಯದ ಬೇರೆ ನಾಯಕರಿಗೆ ಮಣೆ ಹಾಕಬೇಕು ಅಂತ ಚರ್ಚೆ ನಡೀತಾ ಇದೆ. ಈಗ ರೇಸ್ನಲ್ಲಿ ಯಾರಿದ್ದಾರೆ? ಕೇಂದ್ರ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರು ಆಗ್ತಾರಾ? ವಿ ಸೋಮಣ್ಣ ಅವರ ಸಾಧ್ಯಾಸಾಧ್ಯತೆ ಬಗ್ಗೆ ಮಾತನಾಡೋದಾದ್ರೆ ಡೌಟ್ ಅಂತ. ಯಾಕೆ? ವಿ ಸೋಮಣ್ಣ ಈ ಹಿಂದೆ ಕೇಳಿದ್ರು, ರಾಜ್ಯಾಧ್ಯಕ್ಷ ಸ್ಥಾನವನ್ನ ಈ ಹಿಂದೆ ಕೇಳಿದ್ರು. ಬಟ್ ಈಗ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಈಗ ಸಚಿವ ಸ್ಥಾನವನ್ನ ಬಿಟ್ಟು ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗ್ತಾರಾ? ಅದು ಡೌಟ್ ಇದೆ. ಇನ್ನ ಅರವಿಂದ್ ಬೆಲ್ಲದ್, ಅರವಿಂದ್ ಬೆಲ್ಲದ್ ಅವರು ಕೂಡ ಈ ಹಿಂದೆ ಅವರ ಹೆಸರು ಕೇಳಿ ಬಂದಿತ್ತು, ಆದ್ರೂ ಕೂಡ ಆಗ್ಲಿಲ್ಲ. ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂತದ್ದು. ಬಸವರಾಜ ಬೊಮ್ಮಾಯಿ ಅವರ ಹೆಸರು ಇದೆ, ಬಟ್ ವಯಸ್ಸಿನ ಕಾರಣಕ್ಕಾಗಿ ಅವರು ಕೊಡುವುದು ತೀರಾ ಕಡಿಮೆ. ಇದ್ರ ಜೊತೆಗೆ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ, ಈಗ ಜೆ ಪಿ ನಡ್ಡಾ ಅವರು ಇದ್ದಾರೆ, ಕಳೆದ ಒಂದು ವರ್ಷದಿಂದ ಕೂಡ ಅವರು ಮುಂದುವರೆದಿದ್ದಾರೆ, ಅವರನ್ನು ಕೂಡ ಬದಲಾವಣೆ ಮಾಡಬೇಕಂತ ಚರ್ಚೆ ಇದೆ. ಇವತ್ತು ಅಮಿತ್ ಶಾ ಅವರು ಆರ್ ಎಸ್ ಎಸ್ ಸಭೆಯನ್ನು ಕೂಡ ನಡೆಸಿದ್ರು, ಆರ್ ಎಸ್ ಎಸ್ ನಾಯಕರ ಜೊತೆ ಸಭೆ ನಡೆಸಿದ್ರು. ಜುಲೈ ಮೊದಲ ವಾರದಲ್ಲಿ ಮೇ ಬಿ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಬದಲಾಗುವ ಸಾಧ್ಯತೆ ದಟ್ಟವಾಗಿದೆ.